ನಮಗೇನಂದರೆ ನಾವಿವತ್ತು ಮುಖ್ಯವಾಗಿ ಬಂದಿದ್ದು ನೇಹಾ ಹಿರೇಮಠ ಮನೆಗೆ ಹೋಗಿ ಅವರ ಫ್ಯಾಮ್ಲಿಗೆ ಸಾಂತ್ವನ ಹೇಳೋಣ ಅಂತ. ಸೊ ನಾವಿಲ್ಲಿಗೆ ಬಂದಾಗ ನಮಗೇನಂದ್ರು, ನಮಗಾಗಿರೋ ಅಂಥ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವಿದ್ದಾಗ ನಮಗೆ ಜೋಶಿ ಸರು ಕೂಡ ಟ್ವಿಟ್ಟರಲ್ಲಿ ಆಗಲಿ ಅವರು ಕೂಡ ನಮ್ಮ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಹಾಗೆ ನಮ್ಮ ವಿಷಯದ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ, ಈ ಥರ ಆಗಬಾರ್ದು, ಒಬ್ಬ ಸೆಲೆಬ್ರಿಟೀಸ್ ಆಗಿ ಪಬ್ಲಿಕ್ ಫಿಗರ್ ಆಗಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಎಲ್ಲಿ ಹೋಗಬೇಕು, ಈ ಥರ ವಿಷಯಗಳಾಗಬಾರ್ದು ಅಂತ ಹೇಳಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಸೊ ಈ ಒಂದು ವಿಷಯಕ್ಕೆ we wanted to come and thank him. Sir, thank you, ನಮ್ಮ ಪರವಾಗಿ ನೀವು ಮಾತಾಡಿದ್ದೀರಾ, ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿದ್ದೀರಾ ಅಂತ ಹೇಳಿ. ಸೊ ಅದಕ್ಕೆ ನಾವು ಜೋಶಿ ಏನು ಹೇಳೋದು, ನಮ್ಮ ಫ್ಯಾಮಿಲಿ ಹೇಗೆ ಅಂತ ಹೇಳಿದ್ರೆ ಪೀಸ್ಫುಲ್ಲಾಗಿ ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ಮ ಸಿನಿಮಾಗಳಾಯಿತು, ನಮ್ಮ ಫ್ಯಾಮ್ಲಿ ಆಯಿತು ಅಂತ ನಾವಿರೋರು. ನಾವೊಂದು ರೆಸ್ಟೋರೆಂಟಲ್ಲಿ, ಕರಾಮ ಅಂತ ಒಂದು ರೆಸ್ಟೋರೆಂಟಲ್ಲಿ, ಫ್ರೇಸರ್ ಟೌನ್, ಪುಲಕೇಶಿ ನಗರ, ಊಟ ಮಾಡಿಕೊಂಡು ಆಚೆ ಬಂದಿದ್ದಷ್ಟೇ. ಊಟ ಮಾಡ್ಕೊಂಡು ಆಚೆ ಬಂದ್ವಿ, ವ್ಯಾಲೆ ಪಾರ್ಕಿಂಗಿಗೆ ಕೊಟ್ಟಿದ್ವಿ ಗಾಡಿನ. ವ್ಯಾಲೆ ಪಾರ್ಕಿಂಗ್ ಕೊಟ್ಟಾಗ ಗಾಡಿಯವನು ವ್ಯಾಲೆಯವನು ಗಾಡಿ ತಗೊಂಡು ಕೊಟ್ಟ. ಬೋನವ್ರು ಗಾಡಿ ತೊಗೊಂಡ್ರು, ನಾನು ಮತ್ತು ನಮ್ಮ ತಂಗಿ ಅವರು ಹಿಂದೆ ಕೂತು ನಾನು ಮುಂದೆ ಕೂತ್ಕೊಂಡೆ. ಗಾಡಿ ಸ್ಟಾರ್ಟ್ ಆಯ್ತು ಅಷ್ಟೇ. ಅಷ್ಟೊತ್ತಿಗೆ ಒಬ್ಬ ಪಾಸ್ ಆದ, ಒಬ್ಬ ಪಾಸ್ ಮಾಡ್ದ, ದೊಡ್ಡ ಗಾಡಿ ದೇಕೆ ಚಲೋ ಅಂತ ಹೇಳ್ದ. ಅಷ್ಟೊತ್ತಿಗೆ ಬೋನವ್ರು ಹೇಳಿದ್ರು, ಆಯ್ತಪ್ಪ ನಾನು ತೆಗಿತೀನಿ, ನೀನು ಹೋಗು, ನೀನು ಸೈಡಿಗೆ ಬಾ ಅಂತ ಹೇಳಿ. ಏ ಕನ್ನಡಕ್ಕೆ ಲೋಗ್, ಕನ್ನಡಕ್ಕೆ ಲೋಗ್ ಬಾತ್ ಕರ್ತೆ ಲೋಕಲ್ ಲೋಗ್ ಈ ಥರ ಎಲ್ಲ ಶುರು ಮಾಡು. ಅಂದರೆ ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಶುರುವಾಗಿದ್ದು. ಕನ್ನಡ ಅಂತ ಬಂದಿದ ತಕ್ಷಣ ಅವನು ಒಂಥರ ಮುಖದಲ್ಲಿ ಎಕ್ಸ್ಪ್ರೆಷನ್ ಚೇಂಜ್ ಆಗಿ ಅದು ಬೇರೆ ರೀತಿಯೇ ಒಂದು ಇದಾಗೋಯ್ತು. ಒಂದೇ ಸತಿ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ. ಹಾಗೆ ಇವರಿಬ್ಬರು ಮಾಡಿದಾಗ ನೋಡ್ತಾ ನೋಡ್ತಾ 7 ಜನ ಆಯಿತು, 10 ಜನ ಆಯಿತು, 20 ಆಯಿತು, 30 ಆಯಿತು, ಜನ ತುಂಬ್ತಾನೇ ಇದ್ದಾರೆ. ಇವ್ರು ಗಾಡಿಯಿಂದ ಇಳಿದು ಸಹ ಇಲ್ಲ. ಮತ್ತು ಇವ್ರ ಕತ್ತಲ್ಲಿ ಒಂದು ಗೋಲ್ಡ್ ಚೈನ್ನ ಹಾಕ್ಕೊಂಡಿದ್ರು. ಒಬ್ಬ ಡೈರೆಕ್ಟ್ ಬಂತು ಕತ್ತಿಗೆ ಕೈ ಹಾಕ್ದ. ಸೊ ಇವ್ರಿಗೇನೋ ಒಂಥರ ಜಾರ್ದಂಗೆ, ಅಲ್ಲಿ ಅಷ್ಟು ಜನರನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಇದೆಲ್ಲ ಆಗ್ತಿದೆ, ಮಧ್ಯದಲ್ಲಿ ಏನೋ ಜಾರ್ದಂಗೆ ಆಗ್ತಿದೆ. ನನ್ನ ಕೈ ಕೊಟ್ಟರು, ಇದೇನು ಚೈನ್ ಜಾರ್ದಂಗೆ ಆಗ್ತಿದೆ ನೋಡು ಅಂತ. ನೋಡಿದ್ರೆ ಚೈನ್ ಕಟ್ಟಾಗಿದೆ. ಅವಾಗ ನಮ್ಗೆ ಗೊತ್ತಾಯ್ತು ಇವ್ರು ಚೈನ್ ಸ್ನ್ಯಾಚ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಒಂದು ಕನ್ನಡ ಮಾತಾಡಲಿಕ್ಕೆ ಅವಹೇಳನಕಾರಿ ಮಾತಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ಇಮಿಡಿಯೇಟ್ ನನ್ಗೆ ಗೊತ್ತಿರೋ ಒಬ್ಬರು ಇನ್ಸ್ಪೆಕ್ಟರಿಗೆ ಫೋನ್ ಮಾಡಿದೆ ನಾನು, ಸ್ಪೀಕರಲ್ಲಿ ಹಾಕಿದೆ. ಯಾವಾಗ ಒಬ್ಬ ಇನ್ಸ್ಪೆಕ್ಟ್ರ್ ಮಾತು ಕೇಳಿದ್ರು ಇವ್ರು ಮೆತ್ತಿಗೆ ಜಾಗ ಖಾಲಿ ಮಾಡಿದ್ರು. ಸೊ ನಾನು ಹೇಳೋದು ಇದು ಹೆಂಗೆ ಅಂದರೆ, ಆಮೇಲೆ ಅಲ್ಲಿರೋ ಜನ ಸಮಾಧಾನ ಮಾಡಿ ಏನಾಗಿಲ್ಲ ಸರ್, ಹೋಗಿ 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 ಅಂತ. ನಾನು ಹೇಳೋದು ಈ ದೌರ್ಜನ್ಯ ಅನ್ನೋದಿದೆಯಲ್ಲ, ಇದು ನಡಿಬಾರ್ದು. ಏನಂದರೆ ಹೆಣ್ಮಕ್ಳಿದ್ದಾರೆ, ಫ್ಯಾಮ್ಲಿ ಇದ್ದಾರೆ ಅಂದಾಗ ಒಬ್ಬ ಗಂಡಸಿಗೆ ಏನು ಅನಿಸುತ್ತೆ, ಮೊದಲು ನಾನು ನನ್ನ ಹೆಣ್ಮಕ್ಳನ್ನ ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡೋಗಿ ಬಿಡಬೇಕಪ್ಪ ಅಂತ ಇರುತ್ತೆ. ಅದನ್ನೇ ಇವ್ರು ಅಡ್ವಾಂಟೇಜಾಗಿ ತಗೊಂಡು ಏನು ಮಾಡ್ತಾರೆ, ಇವಾಗ ಇದೇ ಒಬ್ಬ ಹುಡುಗ ಇನ್ನೊಂದು ಹುಡುಗ ಜೊತೆ ಬಂದರೆ ಅವ್ನು ಇಳಿತಾನೆ, ನಂಗೆ ಹೊಡಿತಾನೆ, ಜಗಳ ಆಗುತ್ತೆ. ಬಟ್ ಇಲ್ಲಿ ಹೆಣ್ಮಕ್ಳಿದಾರಲ್ಲ, ಇವರೇನು ಮಾಡಲ್ಲ ಅಂತ ಹೇಳಿ ಇವರು ದೌರ್ಜನ್ಯ ಮಾಡೋದು, ಆಮೇಲೆ ಕನ್ನಡ ಮಾತಾಡಿದ್ದೀರಾ ಅಂತ ಹೇಳಿ ಹೊಡಿಯೋಕ್ಕೆ ಬರೋದು. ಸೊ ಇಂಥದ್ದೆಲ್ಲ ನಡಿಬಾರ್ದು. ನಮಗೆ ಸುರಕ್ಷತೆ ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯ ಜನರಿಗೆ ಏನಾಗ್ಬೋದು. ಸೊ ಅದಕ್ಕೆ ಇಂಥ ವಿಷಯಗಳು ದಯವಿಟ್ಟು ಆಗಬಾರ್ದು ಅನ್ನೋ ರೀತಿಗೆ ನಾನು ಅದನ್ನು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ. ಅದು ಎಲ್ಲ ಥರದಲ್ಲಿ ಎಲ್ಲ ರೀತಿಯಲ್ಲೂ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಕಮಿಷನರ್ ಕಡೆಯಿಂದನೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಲ್ರೆಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಚೆನ್ನಾಗಿ ಆಗ್ತಾ ಇದೆ ಸರ್.
ನಾವು ನಿಮಗೆ ಗೊತ್ತಿರೋ ಹಾಗೆ ಜೋಶಿ ಸರ್ನ ಭೇಟಿಯಾಗಿ ನಮಗೇನು ತೊಂದರೆ ಆಯಿತು ಅದ್ರ ಬಗ್ಗೆ ಹೇಳಿದ್ದೀವಿ. ಅವರು ಈ <clears throat> election ಆಗೋವರೆಗೂ ಹೇಗಿದೆ ಹಾಗೆ ನಡೀಲಿ, ಬಟ್ ಎಲೆಕ್ಷನ್ ಆದಮೇಲೆ ನಾವು ತುಂಬ ಸ್ಟ್ರಿಕ್ಟ್ ಕ್ರಮವನ್ನು ತೆಗೆದುಕೋತೀವಿ ಅಂತ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ನಾನು ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ಕರ್ನಾಟಕ ಬೆಂಗಳೂರು ಪೊಲೀಸ್ ಅವರು ಕೂಡ ತುಂಬ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಇಲ್ಲಿವರೆಗೂ ಅವರ ಎಲ್ಲ ಅಲ್ಲಿ ಅಕ್ಕಪಕ್ಕದ CCTV ಕ್ಯಾಮ್ರಾಗಳನ್ನೆಲ್ಲ ತೆಗೆದು ಅವರ ಮುಖಗಳನ್ನು ಆಲ್ರೆಡಿ ರಿಜಿಸ್ಟರ್ ಮಾಡಿರುವಂಥದ್ದು, ಆಮೇಲೆ ನಮ್ಮ ಕೈಯಲ್ಲಿ ಐಡೆಂಟಿಫಿಕೇಷನ್ ಮಾಡಿದ್ದಾರೆ. ಸೊ ಜೋಶಿ ಸರ್ನ ಭೇಟಿ ಆದಮೇಲೆ ಇನ್ನೂ ನಮಗೆ ಧೈರ್ಯ ಬಂದಿದೆ. ಸೊ ಇದೇ ರೀತಿಯಲ್ಲಿ ಇದು ನಮಗೆ ಧೈರ್ಯ ಬರುವುದು ಅಂತಲ್ಲ, ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಎಲ್ಲೇ ಇರಲಿ, ಎಲ್ಲಾದರೂ ಯಾರಿಗೂ ಕೂಡ ಈ ಥರ ತೊಂದರೆಗಳಾಗಬಾರ್ದು. ಯಾರಿಗಾದ್ರೂ ಆದರೂ ಕೂಡ ನಮ್ಮ ಗೌರ್ಮೆಂಟ್ ಇರಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ನಮ್ಮ ರಾಜಕಾರಣಿಗಳಿರಲಿ, ಅವರೆಲ್ಲ ನಮಗಿದ್ದಾರೆ ಅನ್ನುವಂಥ ಭರವಸೆಯನ್ನು ಈ ಸರ್ ಮೂಲಕ ನಮ್ಗೆ.
ಇದು ದೇಶವನ್ನು ಒಂದು ರೀತಿಯಲ್ಲಿ ಮಾವೋವಾದಿ ವ್ಯವಸ್ಥೆಗೆ ನೂಕುವಂಥ ಒಂದು ಮ್ಯಾನಿಫೆಸ್ಟೋ ಆಗಿದೆ. ಕಾಂಗ್ರೆಸ್ ಪಾರ್ಟಿ ಎಲ್ಲ ಜನರ ಆಸ್ತಿ, ವೆಲ್ತು ಇತ್ಯಾದಿ ಸರ್ವೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಉದಾಹರಣೆಗೆ ನಿಮ್ಮ ಕಡೆ ಎರಡು ವೆಹಿಕಲ್ ಇತ್ತು ಅಂತಂದರೆ ಒಂದು ವೆಹಿಕಲ್ ಕಸುಗೊಳ್ತಾರೆ. ಅವ್ರ manifesto that ultimately it comes like that. ನಿಮ್ಮ ಹತ್ರ ಎರಡು ಮನೆ ಇತ್ತು, ನೀವೊಂದು ಬಾಡಿಗೆ ಕೊಟ್ಟು ಏನೋ ಒಂದು ನೀವು ಕಷ್ಟಪಟ್ಟು ಇನ್ಕಮ್ ಮಾಡಿ ಒಂದು ಬಾಡಿಗೆ ಕೊಟ್ಟು ಒಂದು ಪರ್ಮನೆಂಟ್ ಇನ್ಕಮ್ ಒಂದು ಮಾಡ್ಕೊಂಡಿದ್ರೆ ಆ ಮನೆ ಕಸುಗೋತಾರೆ. ಕಾಂಗ್ರೆಸ್ ಪಾರ್ಟಿ ಯಾರು ದೇಶಕ್ಕೆ ವೆಲ್ತನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದು ಮಿಡಲ್ ಕ್ಲಾಸ್ ಇರ್ಬೋದು, ಹೈಯರ್ ಮಿಡಲ್ ಕ್ಲಾಸ್ ಇರ್ಬೋದು, ಲೋವರ್ ಮಿಡಲ್ ಕ್ಲಾಸ್ ಇರ್ಬೋದು, ಬಡವರಿಗೆ ಏನು ಮಾಡಬೇಕು ಅದು ಸರ್ಕಾರದ ಕರ್ತವ್ಯ, ಅದನ್ನು ಮಾಡೇ ಮಾಡ್ತೀವಿ ನಾವು. ಆದರೆ ಈ ರೀತಿಯಾದಂಥ ಒಂದು ಮಾವೋವಾದಿ ಮನಸ್ಥಿತಿಯನ್ನು ಇಟ್ಟುಕೊಂಡು ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಇದು ಜಗತ್ತಿನಲ್ಲೇ ಫೇಲ್ ಆದಂಥ ಒಂದು ವ್ಯವಸ್ಥೆ. ಹಾಗಾಗಿ ಜನ ಎಚ್ಚರಿಕೆಯಿಂದಿರಬೇಕು ಮತ್ತು ಒಂದು ರೀತಿಯಲ್ಲಿ ಅವರು ತುಷ್ಟೀಕರಣದ ಪರಾಕಾಷ್ಠೆಯನ್ನು ಮುಟ್ತಾ ಇದ್ದಾರೆ. ಹಾಗಾಗಿ ಜನ ಎಚ್ಚರಿಕೆಯಿಂದಿರಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.